ಏನು ನಿಜ ಚೆನ್ನಾಗಿ ಕಾಣ್ತಾ ಇದೆಯೇ?
ಹ್ಞೂ ಹ್ಞೂ ಚೆನ್ನಾಗಿದ್ದೀನಿ ನೋಡು.
ಎಲ್ಲ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸುಮಾರಾಗಿದ್ದೀನಿ.
ಆಯ್ತು, ಆಮೇಲೆ
ಇನ್ನೇನು ಇಲ್ಲ ರಂಗಣ್ಣ, ನಮ್ಮ ಅಜ್ಜಿ ಮಾತಾಡ್ಸ್ಕೊಬರೋಣ ಬನ್ನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ದಯವಾ ದೌ
ಈ ಕೆರೆ ತಗೊಳ್ಳೋಣ,
ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ ಮಾಡೋಣ ನಿಂಗೆ ಹಿಂಗೆ ದಂಡ ನಾನು ಎಲ್ಲ ಬೇಸಾಕ್ಬೇಡ ಅಂತ ಕಾಯ್ಕೊಂಡು ಕೂತಿದ್ದಿ.
ಹಾಂ, ಏನು ಮಾಡೋಣ? ಹಾಂ, ದ ಏನು ಹಿಂಗೆ ಮಾತಾಡ್ತಾ ಇದ್ದೀ?
ಅತಿ ಅಲ್ಲ, ಇದೇನು ಸುಲ್ದಿದ್ರೇನು ಬೇಡ ಅಂತಿತ್ತ?
ಆಯಿತು, ಇವಾಗ ಏನು ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಯಾವ ಸೊಪ್ಪು ಹಾಕ್ತಿ?
ನಾನು ಮೈಸೂರು ಅಲ್ಲ, ಅದೆಂತಿದ್ದು ಬಾಂಬೆ ಸೊಪ್ಪು.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಬಾಂಬೆ ಸೊಪ್ಪು ಅದೆಂತಂದೆ, ಮಲೆ ತಂದು ಕೊಟ್ಟಿದ್ನ?
ಹ್ಞೂ ಹ್ಞೂ
ಆಯಿತು, ನಾನು ಇಷ್ಟನೋ ಮಲೆ ಇಷ್ಟನೋ?
ನೀನೇ ಇಷ್ಟ.
No comments, no comments.
ಹಾಂ, ಯಾವತ್ತಿಂದ ಲವ್ ಮಾಡ್ತಾ ಇದ್ದಿ
ಹ್ಞೂ ಇವತ್ತಿಂದನೇ.
ಗೊತ್ತಾಯ್ತು?
ಯಾಕೆ?
ಯಾವತ್ತಿಂದ ಲವ್ ಮಾಡ್ತಾ ಇದ್ದಿ?
ಹ್ಞೂ ನಿನ್ನಲ್ಲಿಗೆ ನಾನು ಹಳೆ ಆ ಕಡೆ ಇಕ್ಕ ಹಂಗೆಯ.
ಏನು ಈ ಥರ ಮಾತಾಡ್ತಾ ಇದ್ದೀ?
ಅಯ್ಯೋ ಸುಮ್ಮನೆ ನನ್ನ ಕೈಲಾಗಲ್ಲ, ಹುಷಾರಿಲ್ಲ ಯಾಕೋ.
ಅಲ್ಲ, ಹುಷಾರಿದ್ದೆ. ಆಯಿತು, ಇವಾಗ ಯಾವತ್ತಿನ ಲವ್ ಮಾಡ್ತಾ ಇದ್ದೀ ಹೇಳವ ನನಗೆ.
ಹೇಳ್ತೀನಿ ಸುಮೀರ್, ಹೇಳ್ತೀನಿ. ನಂಗೆ ರಾಸ್ ಹತ್ರ ಗೆದ್ದೆ ಅನ್ಕೋ.
ಆಯಿತು, ಪಟ್ಟಿ ದುಡ್ಡು ಎಷ್ಟು ಬಂತು?
ಪಟ್ಟಿ ದುಡ್ಡು ಎಷ್ಟಾರ ಬತ್ತು ನಿನಗೇನು? ಏ ನೀನು ಹ್ಞೂ ಎಲ್ಲ ಬರೀ ಉಳ್ಕಾನೆ ಹಾಕಿರೋದು, ಉಳ್ಕಾನೆ ಬೇಸಾಕದ್ ನಾನು
ಉಳ್ಕ ಪಳ್ಕ ಎಲ್ಲ ಸೋಸ್ ಆಗ್ತಾ ಇದೆಯಲ್ದ? ಹಾಂ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಯಾಕೆ ಆ ಥರ?
ಸುಮ್ಮನೆ.
ಏನು ಸುಮ್ಮನೆ ಇದು ಮೋಡಿ ಎಲ್ಲ ಮಾಡ್ತೀಯಂತೆ?
ಹ್ಞೂ ಮೋಡಿನೂ ಮಾಡ್ತೀನಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವತ್ತಿಂದ?
ನಾಳೆ ಒಂದು ವರ್ಷದಿಂದ.
ಎಲ್ಲಿ ಕಲಿತೆ?
ನಿಮ್ಮ ಇದು ಕೊಳ್ಳೆಗಾಲಕ್ಕೆ ಹೋಯ್ರಿ ಬಾ.
ನಿನ್ನು ನಿನ್ನ ಗಂಡ ಹೆಂಗೆ ಪರಿಚಯ ಆದ್ರಿ ಹೇಳಿ?
ಹಂಗೆಯ ಹಂಗೆ ಅದು ಈಗ ಏನಾದ್ರು ಈ ಎಡ್ಗಾಲ್ ಪೂಜೆ ಮಾಡೋಣ, ಇಲ್ಲಿ ಎದ್ದು ಆಚ್ಕೊಯ್ತೀಯ.
ಹಾಂ, ಇದು ಇವಾಗ ಹೋಯ್ತೀನಿ.
ಹ್ಞೂ
ಇದು ನೀನು ನಿನ್ನ ಗಂಡ ಹೆಂಗೆ ಪರಿಚಯ ಆದ್ರಿ ಹೇಳ್ದೆ?
ಹಂಗೆಯ ಹಂಗೆಯ ಅಂದೆ.
ಹಾಂ, ಎಲ್ಲಿ ಪರಿಚಯ ಆದ್ರಿ?
ಅದು ಗಿಡ ಪಡ ಹಳ್ಳ ಕೊಳ್ಳ ಅಲ್ಲೆಲ್ಲ.
ಆಗಿನ ಕಾಲದಲ್ಲೇ?
ಹ್ಞೂ ಆಗಿನ ಕಾಲದಲ್ಲಿ
ಓ,
ಮೀಟರ್ ಬೇಕು, ಮೀಟರ್ ಮೀಟರ್.
ಅವಾಗಲೇ ಪರಿಚಯ ನಮ್ಮದು.
ಯಾರು ಪ್ರಪೋಸ್ ಮಾಡಿದ್ದು?
ಅಲ್ಲಿ ನಾನೇ ಕಂಡ್ಲ.
ಏನಂತ ಮಾಡಿದೆ
ಏನಂತ ಮಾಡ್ತಾರೆ ಈ ನೋಡಿ ಗೆದ್ರೆ ಸರಿ ಚೇತ.
ಹೇಳು, ಏನಂತ ಮಾಡಿದೆ?
ನಾನು ಏನಾರ ಎದ್ರಂತೂ ಅದಕ್ಕೆ ಅದು ಫೋರ್ ವೀಲರ್ ಮಾಡ್ಬಿಡ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಫಾಲೋ ಮಾಡಿ
ನಾನೇನು ನೀನು ಬಿಡು, ನನ್ ನಾನು ನೂರು ದಿವಸ ಹೇಳ್ತೀನಿ.
ಏನು
ನಾನು ಇನ್ನೂ ಹೇಳ್ಬೇಕಾಯ್ತು ದಿನ.
ಹೇಳು, ಸಬ್ಸ್ಕ್ರೈಬ್ ಮಾಡಿ ಏನು?
ನೀ ಅಲ್ಲಿ ಹೋಗಿ ಬೀದಿಲಿ ಯಾರ್ಗಾರು ಹೇಳೋಗು.
ಚಲ್ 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 ಗಾಡಿ ಸ್ಟಾರ್ಟ್ ಕರ್.
ಸಪೋರ್ಟ್ ಮಾಡಿ ಏನು?
ಈಗ ಬೀದಿಗೆ ಹೋಗಿ ಹೇಳು.
ಹಾಂ,
ಬೀದಿಲಿ ಹೇಳೋಗು.
ಏನು ಬೀದಿಲಿ ಹೇಳೋಗು? ಇವಾಗ ಮತ್ತೆ ಅವತ್ತಿಂದ ನನ್ನ ಲವ್ ಮಾಡ್ತಾ ಇದ್ದೀನಿ ಅಂದೆ.
ಹ್ಞೂ.
ಹಾಂ, ಏನು ಹಿಂಗೆ ಅಂದ್ಬಿಟ್ರೆ ಇವಾಗ ನನ್ನ ಕತೆ ಏನು?
ಅದೇ ನಿನ್ ಗತಿ ಅಕ್ರ ತಿನ್ಕೊಂಡೋಯ್ತು.
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಹ್ಞೂ ಕಣಪ್ಪ.
ಹಾಂ,
ಈ ಬೆಳಗಾವ್ ಅಲ್ಗೆ ಹಾಕು ಹೋಗೋ ತಗೊಂಡಿ.
ನನ್ನ ಮನೆ ತೋಟಿನ
ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗೋ.
ಹಾಂ, ಇವಾಗ ಹೇಳ್ದ ಸಬ್ಸ್ಕ್ರೈಬ್ ಮಾಡಿ. ಓ ಯವ್ವ, ಗೊತ್ತಾಯ್ತಾ? ಕೊಡ್ತೀನಿ. ದೇ ಹೇಳ್ದ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Subscribe
subscribe
subscribe support ಮಾಡಿ. ಏನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಹೇಗಿದ್ದವು?
ಏ ಹೆಂಗೆ ತೋರ್ಸು ಮಕನ.
ಹ್ಞೂ, ಏನು ಹೇಳು? ಮಕ್ಕಳೇನು ಕೋಳಿ ಕೂತದ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬರೀ ಇಂಥದೆಯಾ.